ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಆಲೂಗಡ್ಡೆ ಮತ್ತು ಸಾಬುದಾನಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು ರುಚಿಯಾದಂಥ ಹಪ್ಪಳದ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಬಹಳನ ರುಚಿಯಾಗಿರ್ತೈತಿ, ಭಾಳನ ಕ್ರಿಸ್ಪಿಯಾಗಿರ್ತೈತಿ ಮತ್ತು ಮಾಡೋದು ಕೂಡ ಬಹಳನ ಸುಲಭ. ಈ ಹಪ್ಪಳನ ನೀವು ವರ್ಷಾನುಗಟ್ಟಲೆ ಇಟ್ಕೊಂಡು ತಿನ್ಬೋದು, ಅಷ್ಟೊಂದು ಯೂಸ್ಫುಲ್ಲಾಗಿಯೂ ಇರ್ತೈತಿ. ಮತ್ತು ನೀವು ಏನಾದರೂ ವ್ರತ ಮಾಡಕತ್ತಿದ್ರೆ ಆವಾಗಲೂ ಕೂಡ ಈ ಸಾಬುದಾನಿ ಹಪ್ಪಳನ ಉಪಯೋಗಿಸ್ಕೋಬೋದು. ಬರೀ ಹಂಗಿದ್ರೆ ಈ ಹಪ್ಪಳ ಮಾಡೋದು ಹೆಂಗಂತೇಳಿ ನೋಡೋಣಂತೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಸಾಬುದಾನಿ, ದೊಡ್ಡದಾದ್ರೂ ಪರವಾಗಿಲ್ಲ ಸಣ್ಣದಾದ್ರೂ ಪರವಾಗಿಲ್ಲ, ನೀವು ಯಾವುದು ಬೇಕಾದ್ರೂ ತೊಗೊಳ್ರಿ. ಒಂದು ಬಟ್ಲಷ್ಟು ನಾನು ಒಂದು ಕಪ್ನಷ್ಟು ಸಾಬುದಾನಿ, ನಾನು ಈ ಕಪ್ ನಿಂತರ ಒಂದು ಕಪ್ನಷ್ಟು ನಾನು ಸಾಬುದಾನಿಯನ್ನು ರಾತ್ರಿನ ನೆನೆ ಇಟ್ಕೊಂಡಿದ್ದೆ. ನಿಮ್ಗೆ ರಾತ್ರಿ ನೆನೆ ಇಟ್ಕೊಳೋದಕ್ಕಾಗಲಿಲ್ಲ ಅಂದ್ರೆ ಒಂದು ನಾಲ್ಕು ತಾಸಾದರೂ, ಮೂರಿಂದ ನಾಲ್ಕು ತಾಸಾದರೂ ನೀವು ಇದನ್ನು ನೆನೆಸ್ಕೋಬೇಕಾಗತ್ತೆ. ಈಗ ನಾನು ಯಾವ ಕಪ್ಪಿಂತ್ರ ಸಾಬುದಾನಿ ತೊಗೊಂಡಿರಲ್ಲ ಅದ ಕಪ್ಪಿಂತ್ರ ನಾನಿಲ್ಲಿ ಆರು ಕಪ್ನಷ್ಟು ನೀರನ್ನು ಸೇರಿಸ್ಕೊತೀನಿ. ನೀರನ್ನು ಒಂದು ಪಾತ್ರೆ ಒಳಗೆ ನೀರು ಕಾಯೋದಕ್ಕೆ ಇಟ್ಕೊಳ್ರಿ. ಇಟ್ಕೊಂಡು ಈಗ ಇಲ್ಲೇ ಒಂದು ಎರಡು ಆಲೂಗಡ್ಡೆನ ತೊಗೊಂಡಿನಿ. ಅದು ನೀರು ಕುದಿ ಹತ್ತರಷ್ಟರೊಳಗೆ ಇಲ್ಲೇ ಒಂದು ಎರಡು ಆಲೂಗಡ್ಡೆನ ತೊಗೊಂಡಿನಿ. ಮೇಗಿನ ಸಿಪ್ಪೆ ಎಲ್ಲ ತೆಕ್ಕೊಂಡು ಇದನ್ನು ಒಂದು ಹೆರ್ಜು ಮುಳಿಗೆ ಹೆರ್ಚ್ಕೊಂಡು ಬರ್ತೀನಿ. ಇದು ಹೆರ್ಜು ಮುಳು ಸ್ವಲ್ಪ ದೊಡ್ಡ ದೊಡ್ಡದಾಗಿರಬೇಕು, ಬಹಳ ಸಣ್ಣ ಸಣ್ಣದಾಗಿತ್ತಪ್ಪ ಅಂತಂದೆ ಅಂದ್ರೆ ಸಾಬುದಾನಿ ಹಪ್ಪಳದೊಳಗೆ ಇದು ಆಲೂಗಡ್ಡೆ ಎದ್ದು ಕಾಣಿಸೋದಿಲ್ಲ, ನೋಡೋದಕ್ಕೆ ಚಂದ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ದೊಡ್ಡ ಮುಳ್ಳಿರುವಂಥ ಹೆರ್ಜು ಮುಳ್ಳನ್ನು ತೊಗೊಂಡು ನೀವು ಎರಡು ಆಲೂಗಡ್ಡೆನ ನೀರೊಳಗೆ ಚಲೋ ತಂಗ ಹೆರ್ಚ್ಕೊಳ್ರಿ. ಹೆರ್ಚ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ಸಲ ಚಲೋ ತಂಗ ಸ್ವಚ್ಛಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರ್ರಿ. ಅಂದರೆ ಇದು ಫುಲ್ ಅದ್ರದ್ದು ಸ್ಟಾರ್ಚ್ ಎಲ್ಲ ಹೋಗಿ ಪೂರ್ತಿ ಬೆಳ್ಳಗಾಗಿ ಕಾಣಿಸ್ತೈತಿ ನೋಡಿರಿ. ಈ ಥರ ಒಂದು ಎರಡರಿಂದ ಮೂರು ವಾಶ್ ಮಾಡ್ಕೊಂಡ್ರಿ ಅಂದ್ರೆ ನೋಡಿರಿ ಎಷ್ಟು ಬೆಳ್ಳಗೆ ಕಾಣಿಸಕತ್ತೈತಲ್ಲ ಇದು ಆಲೂಗಡ್ಡೆ, ಈ ರೀತಿ ಬೆಳ್ಳಗಾಗಿ ಕಾಣಿಸ್ತೈತಿ. ಈಗ ಇದನ್ನು ನೀರೊಳಗೆ ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ನೋಡಿರಿ ನೀರು ಈ ಥರ ಗುಳ್ಳಿ ಬರಾಕತ್ತೈತಲ್ಲ, ಇದು ಬರಾಕತ್ತ ತಕ್ಷಣ ನೀವು ಸಾಬುದಾನಿಯನ್ನು ಸೇರಿಸ್ಕೊಂಬಿಡ್ರಿ. ನೆನೆ ಇಟ್ಕೊಂಡಿದ್ರಲ್ಲ ಆ ಸಾಬುದಾನಿಯನ್ನು ಇಷ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಕೈ ಆಡಿಸ್ಕೊತೀರಿ. ಇದು ಚಲೋ ತಂಗ ಕುದಿ ಬರಬೇಕು, ಇದು ಒಳ್ಳೆ ಕುದಿ ಬರಬೇಕು. ಒಂದು ಏಳರಿಂದ ಎಂಟು ನಿಮಿಷ ಟೈಮ್ ಹಿಡಿತೈತಿ. ಅಂದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಜೋರ ಉರಿ ಇಟ್ಕೊಳ್ರಿ. ಎಲ್ಲ ಚಲೋ ತಂಗ ಕುದಿ ಬಂದು ಆ ನಂತರ ಅದು ಗಟ್ಟಿ ಆಕತೈತಪ್ಪ ಅಂದ ತಕ್ಷಣ ಸ್ವಲ್ಪ ಸಣ್ಣಾಗಿ ಇಟ್ಕೊಳ್ರಿ. ನೋಡಿರಿ ಈಗ ಹೆಂಗಿರ್ಬೇಕಪ್ಪ ಅಂದ್ರೆ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು. ಸಾಬುದಾನಿ ಏನಿರುತ್ತಲ್ಲ ಈ ರೀತಿ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು. ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೊಳ್ರಿ. ಈಗ ಇದು ಟ್ರಾನ್ಸ್ಪರೆಂಟಾಗಿ ಕಾಣಕತ್ತೈತಲ್ಲ, ಕುದ್ದೈತಿ. ಇದಕ್ಕೊಂದು ಸ್ವಲ್ಪ ಮಸಾಲೆಗಳನ್ನು ಆ್ಯಡ್ ಮಾಡ್ಕೊತೀನಿ. ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ, ಇಷ್ಟನ್ನು ಸೇರಿಸ್ಕೊಂಡ್ರೆ ಸಾಕು. ಜಾಸ್ತಿ ಯಾವ ಸಾಮಾನುಗಳನ್ನು ಇದು ಬೇಕಾಗೋದಿಲ್ಲ. ಚಿಲ್ಲಿ ಫ್ಲೇಕ್ಸ್, ಕೊತ್ತಂಬರಿ ಮತ್ತು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಸೇರಿಸ್ಕೊಂಡು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣಂತ. ನಂತರ ಆಗಲೇ ತುರಿದು ಇಟ್ಕೊಂಡಿದ್ವಲ್ಲ ನಾವು ಆಲೂಗಡ್ಡಿನ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣಂತ. ಆಲೂಗಡ್ಡೆ ಸೇರಿಸ್ಕೊಂಡ್ಮೇಲೆ ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡ್ರಿ. ಈಗ ಆಲೂಗಡ್ಡೆ ಸೇರಿಸ್ಕೊಂಡು ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಇದು ಮಿಶ್ರಣ ಒಂದು ಹದಕ್ಕೆ ಬರ್ತೈತಿ, ಅಂದ್ರೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗ್ತೈತಿ. ಅಲ್ಲಿವರೆಗೂ ಒಂದು ಆಲೂಗಡ್ಡೆ ಸೇರಿಸ್ಕೊಂಡ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಮಾತ್ರ ಕುದಿಸ್ಕೊಳ್ರಿ. ಮೊದಲಿಗೆ ನೀವು ಇದನ್ನು ತಿಕ್ಕಾಗಿ ಮಾಡ್ಕೊಳ್ರಿ. ಆ ನಂತರ ಇದನ್ನು ಭಾಳ ಕುದಿಸೋದಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆಲೂಗಡ್ಡೆ ಜಾಸ್ತಿ ಕುದ್ದು ಬಿಡ್ತಪ್ಪ ಅಂದ್ರೆ ಈ ಸಾಬುದಾನ ಜೊತೆಗೆ ಸೇರ್ಕೊಂಡು ಬಿಡ್ತೈತಿ, ಕುದ್ರೆ ಸರಿ ಕಾಣೋದಿಲ್ಲ ಹಪ್ಪಳದೊಳಗೆ. ಇದು ಹಪ್ಪಳದೊಳಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು ಅಂದ್ರೆ ನಾವು ಸಾಬುದಾನಿ ಮತ್ತು ಆಲೂಗಡ್ಡೆ ಹಪ್ಪಳ ಅಂತ ಗೊತ್ತಾಗ್ತೈತಿ. ಅದಕ್ಕೋಸ್ಕರ ಇದು ಆಲೂಗಡ್ಡೆ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಒಂದು ಎರಡು ನಿಮಿಷ ಕುದಿಸ್ಕೊಂಡು ನೋಡಿರಿ, ಮತ್ತೊಂದು ಸ್ವಲ್ಪ ತಿಕ್ಕಾಕೋಂತ ಬಂತು ಇದು ಎಲ್ಲ. ನೋಡಿರಿ, ಈ ಥರ ಸ್ವಲ್ಪ ಗಟ್ಟಿ ಹಾಕೋಂತ ಬರ್ತೈತಿ. ಒಂದೆರಡು ಎರಡು ನಿಮಿಷ ಕುದಿಸ್ಕೊಳ್ರಿ, ಜಾಸ್ತಿ ಕುದಿಸ್ಕೊಳೋದು ಬೇಡ. ನಾನು ನಿಮ್ಗೆ ಆಲ್ರೆಡಿ ಮೊನ್ನೆ ನಾನು ಸಾಬುದಾನಿದ ಹಪ್ಪಳ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ, ಮತ್ತು ಗುಲಾಬಿ ಸಂಡಿಗೆ ಕೂಡ ಮಾಡಿ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮದು ವೀಡಿಯೋಸ್ನ ಶೇರ್ ಮಾಡಿಕೊಳ್ರಿ. ಮತ್ತು ದಯವಿಟ್ಟು ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೋಡಿರಿ, ಈಗ ಇಷ್ಟು ಕುದ್ದಾದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಈಗ ಇದನ್ನು ಬಿಸಿಲೊಳಗನ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಎಣ್ಣೆ ಏನು ಹಚ್ಚೋದು ಬೇಡ, ಹಂಗನ ಇದನ್ನು ಹಾಕ್ಕೊಂಡ್ಬಿಡ್ರಿ. ನೀಟಾಗಿ ಎಲ್ಲನೂ ಈ ರೀತಿ ರೌಂಡ್ ರೌಂಡಾಗಿ ಎಷ್ಟು ಒಂದು ಹತ್ತು ನಿಮಿಷದೊಳಗೆ ನಿಮ್ಗೆ ಹಪ್ಪಳ ರೆಡಿ ಆಗಿಬಿಡ್ತಾವೆ ನೋಡಿರಿ. ನೋಡಿರಿ, ನಂದೊಂದು ನಲ್ವತ್ತೈದು ಹಪ್ಪಳ ಆಗೈತಿ. ಒಂದು ಕಪ್ಪಿಗೆ ಒಂದು ನಲ್ವತ್ತೈದು ಹಪ್ಪಳಗಳಾಗ್ಯಾವ ನೋಡಿರಿ. ಈ ರೀತಿ ಬಿಸಿಲೊಳಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದ್ರ ಮೇಲೆ ನೀವೆಲ್ಲ ಹಪ್ಪಳ ಹಾಕ್ಕೊಳ್ರಿ. ಎಣ್ಣೆ ಏನು ಹಚ್ಚೋದು ಬೇಡ, ಆರಾಮಾಗಿ ಬಿಡ್ತಾವೆ ಇವು ಚಲೋ ತಂಗ. ಈಗ ಈ ರೀತಿ ಒಂದು ದಿವಸ ಒಣಗಿಸ್ಕೊಳ್ರಿ. ನೋಡಿರಿ, ಒಂದು ದಿವಸ ಒಣಗಿಸ್ಕೊಂಡಿನ ಸಾಯಂಕಾಲ ಈ ರೀತಿ ತೆಗಿಯೋದಕ್ಕೆ ಬರ್ತಾವೆ. ಹಿಂಗೆ ಆರಾಮಾಗಿ ತಕ್ಕೋಬೋದು ನೀವು. ಈ ತೆಗೆದ್ಮೇಲೆ ಮತ್ತೆ ತಿರುಗಿಸಿ ಹಾಕ್ಕೊಂಡು ಮತ್ತೊಂದು ದಿವಸ ಒಣಗಿಸ್ಕೊರಿ. ಎರಡು ದಿನದೊಳಗೆ ಆರಾಮಾಗಿ ಹಪ್ಪಳಗಳು ಒಣಗಿಬಿಡ್ತಾವೆ ನೋಡಿರಿ. ನೋಡಿರಿ, ಈಗ ಒಂದು ಸೈಡ್ ಸ್ವಲ್ಪ ಹತ್ಕೊಂಡಿರ್ತಾವಲ್ಲ, ಸ್ವಲ್ಪ ಜಿಗಿ ಜಿಗಿ ಇರ್ತೈತಿ. ಹೊಳಿಸಿ ಒಂದು ದಿವಸ ಬೇ ಚಲೋ ತಂಗ ಬಿಸಿಲಿಗೆ ಒಣಗಿಸ್ಕೊಂಬಿಟ್ರಿ. ಈಗಂತೂ ಬಿಸಿಲು ಸಾಕಷ್ಟು ಐತಲ್ರಿ, ನಿಮ್ಗೆ ಹಪ್ಪಳ ಒಂದು ಎರಡು ದಿನದೊಳಗೆ ಆರಾಮಾಗಿ ಒಣಗಿಬಿಡ್ತಾವೆ ನೋಡಿರಿ. ನೋಡಿರಿ, ಎಲ್ಲ ಇಷ್ಟು ಆರಾಮಾಗಿ ತಕ್ಕೋಬೋದು, ಏನು ಕಷ್ಟ ಆಗೋದಿಲ್ಲ ಮಾಡೋದಕ್ಕೆ. ನೋಡಿರಿ, ಎರಡನೇ ದಿವಸ ಕೂಡ ನಾನು ಚಲೋ ತಂಗ ಎಲ್ಲ ಹಪ್ಪಳನ ಈ ರೀತಿಯಾಗಿ ಒಣಗಿಸ್ಕೊಂಡು ಬಂದೀನಿ. ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಕೊತ್ತಂಬರಿ ಹಾಕಿರ್ತೇವಲ್ಲ, ಒಂದು ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸ್ತಾವು, ಇಲ್ಲ ಅಂದ್ರೆ ಪೂರ್ತಿ ವೈಟಾಗಿ ಕಾಣಿಸ್ತಾವು. ಯಾಕಂದ್ರೆ ಇದು ಸಾಬುದಾನಿ ಹಪ್ಪಳ ಅಲ್ಲ. ಈಗ ನಾನು ಇದನ್ನು ಕರಿದು ತೋರಿಸ್ತೀನಿ ನೋಡಿರಿ. ಒಂದು ಹಂಚೊಳಗೆ ಎಣ್ಣೆ ಹಾಕ್ಕೊಂಡಿನಿ, ಸ್ವಲ್ಪ ಇದು ಅಗಲ ಕಾಣಿಸ್ಲಿ ಅಂತೇಳಿ ನಾನು ಒಂದು ಸ್ವಲ್ಪ ಹಂಚೊಳಗೆ ಎಣ್ಣೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅಂದ್ರೆ ರೌಂಡ್ ರೌಂಡಾಗಿ ಎಷ್ಟು ಚಂದ ಕಾಣಿಸ್ತಾವ್ರಿ ಹಪ್ಪಳ. ಎಷ್ಟು ಕ್ರಿಸ್ಪಿಯಾಗಿರ್ತಾವಪ್ಪ ಅಂತಂದೇಳಿದ್ರೆ ಬಾಯೊಳಗೆ ಇಟ್ಟರೆ ಕರಗಬೇಕು ನೋಡ್ರಿ, ಅಷ್ಟು ಕ್ರಿಸ್ಪಿಯಾಗಿರ್ತಾವ್ರಿ. ಇದನ್ನು ನೀವು ಯಾರಾದರೂ ತೋರಿಸಿದ್ರೆ ಇದು ಆಲೂಗಡ್ಡೆ ಮತ್ತು ಸಾಬುದಾನಿ ಎರಡು ಮಿಕ್ಸ್ ಮಾಡಿದಂತ ಅನ್ಸೋದೇ ಇಲ್ಲ ನೋಡ್ರಿ. ನೋಡ್ರಿ, ಹಪ್ಪಳ ಕೂಡ ನೋಡೋದಕ್ಕೆ ಎಷ್ಟು ಚಂದ ಕಾಣಿಸ್ತಾವೆ. ನೀವು ಇವನ್ನ ವರ್ಷಾನುಗಟ್ಟಲೆ ಒಂದು ಡಬ್ಬಿಯೊಳಗೆ ಹಾಕಿ ಮುಚ್ಚಿಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು ನೋಡ್ರಿ. ಅಷ್ಟೊಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ಈ ರೀತಿ ಎಲ್ಲನೂ ಚಂದಂಗೆ ಕರ್ದು ಕಾಸ ಇಟ್ಕೊಳ್ರಿ. ನೀವೇನಾದರೂ ಸ್ವೀಟ್ ಮಾಡಿದಾಗ ಅಥವಾ ಸಾಯಂಕಾಲ ಚಹಾ ಜೊತೆಗೆ ಬೇಕಾದರೂ ನೀವು ಇದನ್ನು ಕರೆದು ತಿನ್ಬೋದು. ಅಷ್ಟು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ.
ನೋಡಿರಿ, ಈಗ ಹಪ್ಪಳನ ಕರೆದು ಕೂಡ ತೋರಿಸ್ತೀನಿ. ಜಾಸ್ತಿ ಎಣ್ಣೆ ಕೂಡ ಇದು ಕುಡಿಯೋದಿಲ್ಲ ರೀ, ಅಷ್ಟು ಮಸ್ತ್ ಆಗ್ತಾವೆ. ನೋಡಿರಿ, ನಿಮಗೆ ಬೇಕಿದ್ರೆ ಒಂದು ಮೂರು ತೋರಿಸ್ತೀನಿ. ಎಷ್ಟು ಪಳ್ಳಂದ್ರೆ ಪಳ್ಳಾಗಿರ್ತವೆ ನೋಡಿರಿ. ನೋಡೋದಕ್ಕೂ ಎಷ್ಟು ಚಂದ ಕಾಣಿಸ್ತವೆ. ಚಿಲ್ಲಿ ಫ್ಲೇಕ್ಸ್, ಕೊತ್ತಂಬರಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಕಲರ್ ಕಲರಾಗಿ ಕಾಣಿಸ್ತಾವೆ. ನೀವು ಇದೇನು ಬೇಡಪ್ಪ ಅಂದ್ರೆ ಒಂಚೂರು ಉಪ್ಪು ಹಾಕ್ಕೊಂಡು ವೈಟಾಗಿ ಕೂಡ ಮಾಡ್ಕೋಬೋದು. ಆಲೂಗಡ್ಡೆ ಮತ್ತು ಸಾಬುದಾನಿ ಅಷ್ಟು ಹಾಕ್ಕೊಂಡು ಕಾಸು. ನೋಡಿದ್ರಲ್ಲ, ನಮ್ಮ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಯಾರಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆಲ್ಲ ನನ್ನ ರೆಸಿಪಿಗಳು ಇಷ್ಟ ಆಗಕತ್ತಾವು ಅಂತ ತಿಳ್ಕೊತೀನಿ. ನೀವು ಕೂಡ ಒಂದು ಲೈಕ್ಸು ಮತ್ತು ಕಮೆಂಟ್ಸು ನನಗೆ ಒಂದು ಪ್ರೋತ್ಸಾಹ ಕೊಡುತ್ತೆ ಅಂತ ಅಂದ್ಕೊಂಡಿನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣ ಅಂತ ಅಲ್ಲಿವರೆಗೂ ನಮಸ್ಕಾರ.